ಇಲ್ಲ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತ ಹೊಸ ಕವಿತೆಯ ಹಾಡುವನು ನೀ ಅಂದವನು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತ ಹೊಸ ಕವಿತೆಯ ಹಾಡುವನು ನೀ ಅಂದವನು.
ಚೆಲುವ ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಕೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲ್ಸ ಮಾಡ್ತೀಯ, ನಿಜವಾದ ಗೆಳತಿಯ ಹೇ ನನ್ನ ಗೆಲ್ಲು ನೀನು, ಮನಸ್ಸನ್ನ ಕದಿಯು ನೀನು, ಆಮೇಲೆ ಪ್ರೀತಿಯನ್ನ ಬೀರು.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ತಾರೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಸಿರಿಯನು ತಾರೆ.
ಅಪೋಸ್ ಹುಡುಗ ಪ್ರಪೋಸ್ ಮಾಡಿ ಲವ್ you ಅಂದನು, ಗಿಚ್ಚಗಿಲಿಗಿ ಲೈಫ್ ಗಿಚ್ಚಗಿಲಿಗಿ, ನಿನ್ನ ಪ್ರೀತಿಸಿ ಮದುವೆಯಾಗುವ ಗೆಳತಿ ಅಂದನು, ಗಿಚ್ಚಗಿಲಿಗಿ ಲೈಫ್ ಗಿಚ್ಚಗಿಲಿಗಿ.
ರತ್ನಿ, ಟೈಮ್ ಭಾಳ ಆಗೈತಿ, ದೊಡ್ಡ ನಾಟಕ ಐತಿ, ವೇಸ್ಟ್ ಮಾಡೋದ್ ಬೇಡ ಟೈಮ್.
ಆತು ಬಿಡಪ್ಪ.
ನೋಡ,
ಏನ ಲೆಕ್ಕದ ಬುಕ್ ಹಿಡ್ಕೊಂಡು ಯಾಕ ಹೊಂಟಿದ್ದೆ ಬಾಕಿ ವಸೂಲಿ ಮಾಡಕ್ಕ?
ನಿನ್ನ ಹತ್ರನೇ ಬಂದಿದ್ದವ, ಮತ್ತೆ ಯಾರ ಹತ್ರ ಹೋಗ್ಲಿ?
ಏನ ಮಾರಯ್ಯ, ನಾನೇ ಬಾಕಿ ಕೊಡ್ಬೇಕು ನಿನಗ ಅಂತೀನಿ.
ಹೌದಲೆ ಹುಡುಗಿ ಅಲ್ಲ, ಹೋಟೆಲ್ ನಡ್ಸಕ್ಕೆ ಒಂದ್ ಸಾವಿರ ರೂಪಾಯಿ ಸಾಲ ಇಸ್ಕೊಂಡು ಇವಾಗ ಯಾವ ಬಾಕಿ ಕೊಡ್ಬೇಕಂತ ನೀನು?
ಆ ಬಾಕಿ ಕೇಳಕ್ ಬಂದಿ ಏನು?
ಹೂನಾ ನನ್ನ ಮೊನಾಲಿಸ.
ಮೊನಾಲಿಸಾ ಅಂತ ಈ ಅಪ್ಪಂಗೆ ಮೊನಾಲಿಸಾ ನೆನಪು ಬರ್ತಾನ, ನೆನಪಿಗೆ ಬರ್ತಾಳ ಅದು. ನೋಡಪ್ಪ, ಈಗ ಆಗಂಗಿಲ್ಲ, ನಂತಾಗ ರೊಕ್ಕ ಇಲ್ಲ, ನಾಳೆ ಪಕ್ಕ ಕೊಡ್ತೇನೆ.
ಹ್ಮ್
ಬೇಕಾದ್ರ ಮಾಮ ಬಾಯ್, ನನ್ನ ತಲೆ ಮುಟ್ಟಾಣಿ ಮಾಡಿ ಹೇಳ್ತೀನಿ, ನಾಳೆ ಪಕ್ಕ ಕೊಡ್ತೇನೆ.
ಹ್ಮ್ ಏ ಹೋಗಬೇ, ನಿಮ್ಮಂತ ವಯಸ್ಸಿನ ಹುಡುಗರು ನನ್ನ ತಲೆ ಮೇಲೆ ಆಣೆ ಇಟ್ಟು ಇಟ್ಟು ಆರಡಿ ಕಟೌಟ್ ಇದ್ದದಕ್ಕಿದ್ದೆ ನಾನು, ಮೂರು ಅಡಿ ಅಡಿಗೆ ತಂದು ನಿಲ್ಲಿಸಿಬಿಟ್ರಿ ನೀವು. ಅಲ್ಲ, ಇವತ್ತು ನೀನು ಬಾಕಿ ಕಟ್ಟ ಮಠ ನಾನು ನಿನಗೆ ಬಿಡೋ ಮಗ ಅಲ್ಲ.
ಬಿಡ್ದಂಗ ಏನ್ ಮಾಡ್ತೀಯ?
ಏನ್ ಮಾಡ್ತೀನಿ, ಹಗ್ಗದಿಂದ ಕೈ ಕಾಲು ಕಟ್ಟಿ ಹಿಡಿದು ಇಲ್ಲೇ ಉಳ್ಳಾಡಿಸ್ಬಿಡ್ತೀನಿ ನಿನ್ನ.
ಯವ್ವ, ಇವತ್ತು ಈ ಮುದುಕ ನನ್ನ ಬಿಡಂಗ್ ಕಾಣಂಗಿಲ್ಲ.
ಏನಾದ್ರು ಮಾಡಿ ತಪ್ಪಿಸ್ಕೊಂಡ್ಲಬೇಕು ಅಂತೀನಿ. ಅಂದಂಗ ಮಾವನವರೇ, ಮಾವನವರೇ, ಮಾಮ, ಮಾಮ.
ಅಲ್ಲ, ಇವನು ಅವನು ಯಾರಿಗ್ ಮಾವ ಮಾವ ಅನ್ನಕ್ ಶುರು ಮಾಡಿಯಲ್ಲವ? ಅಲ್ಲ ಲೇ ರತ್ನೆ, ಯಾರಿಗ್ ಮಾವ ಅನ್ನಕ್ ಶುರು ಮಾಡಿಯಲ್ಲವ?
ಹಾ
ಈ ಚಳಿ ಯಾವಾಗಿಂದ ಬಂತು ನಿನಗ?
ಮಾಮ, ಈ ಊರಾಗ ಅದೆಷ್ಟು ಜನ ಗಂಡಸರು ಇದ್ರು ಅವ್ರ ನಮ್ಮ ಮಾಮ ಅನ್ನಂಗಿಲ್ಲಪ್ಪ. ನಿನಗ ಅಂದಿಲ್ದಂಗ ಅವ್ರಿಗೆ ಯಾಕನ್ಲಿ? ನೀನು ನನ್ನ ಮುದ್ದಿನ ಮಾವ, ನೀನ್ ಯಾವಾಗ ನನ್ನ ಕನಸಿನ್ಯಾಗ ಬಂದು ಏನೇನೋ ಮಾಡ್ತೀಯ ಅಂತೀನಿ.
ಹ್ಮ್ ಹೌದಾ? ಅಲ್ಲ ಬೇ ರತ್ನೆ, ನಾನು ನಿನ್ನ ಕನಸ್ನಾಗ ಬಂದು ಅದೇನೇನು ಮಾಡಿ ಅಂತ ಸ್ವಲ್ಪ ಹೇಳ್ಬಿಡವ.
ಇಲ್ಲಪ್ಪ, ಹೇಳಕ್ ನನಗೆ ನಾಚಿಕೆ ಆಕೇತಿ.
ಅಯ್ಯೋ, ಅಷ್ಟ ನಾಚಿಕೆ ಪಡಕ್ ಹೋಗ್ಬೇಡ. ನೋಡು, ನೀನ್ ಹಂಗ ನನ್ನ ಜೊತೆ ಪ್ರೀತಿಯಿಂದ ಸಲಿಗೆಯಿಂದ ಇದ್ರೆ ನಿನ್ನ ಬಾಕಿನ ನಾನು ಕಟ್ಕಂತೀನಿ, ನೀನು ಬೇಡಿದ್ದನ್ನ ನಿಂಗೆ ತಿನ್ನಿಸ್ತೀನಿ.
ಆ
ಸದ್ಯಕ್ಕ ಕುಣಿಸು ನಿನ್ನ ನಡ, ಜಲ್ದಿ ಒಂದು ಪ್ರೇಮಗೀತೆ ಹಾಡು ಗಡ.
ಹೊಡಿ ಮತ್ತ್.